ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಸೋನಿ ಚಾನಲ್ಗೆ ಸ್ವಾಗತ. ಈ ದಿನ ನಿಮಗೆ ಅವಲಕ್ಕಿ ಗಿಣ್ಣು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಇದಕ್ಕೆ ಬೇಕಾದಂಥ ಪದಾರ್ಥಗಳು: ಗಿಣ್ಣಿನ ಹಾಲು ಒಂದು ಲೀಟರ್, ಅವಲಕ್ಕಿ ಅರ್ಧ ಕೆ ಜಿ, ಬೆಲ್ಲ ಅರ್ಧ ಕೆ ಜಿ, ಹುರಿಗಡಲೆ ಮಿಕ್ಸಿಗೆ ಹಾಕಿರುವಂಥದ್ದು ಒಂದು ಕಪ್ ಹಾಗೂ ಏಲಕ್ಕಿ ನಾಲ್ಕು, ಗಸಗಸೆ ಎರಡು ಎರಡು ಸ್ಪೂನ್. ಹಾಲನ್ನು ಮೊದಲಿಗೆ ಸ್ಟವ್ ಮೇಲೆ ಕಾಯಿಸ್ಕೊಳ್ಳೋಕ್ಕೆ ಇಡಿ. ಚೆನ್ನಾಗಿ ಕುದಿಬೇಕು. ಆರರಿಂದ ಏಳು ಬಾರಿ ಕುದಿಬೇಕು ಹಾಲು. ಆಗ ಅದು ತುಂಬ ಕಲರ್ ಬರುತ್ತೆ. ಆಗ ಅರ್ಧ ಕೆ ಜಿ ಬೆಲ್ಲನ ಹಾಲಿನೊಂದಿಗೆ ಸೇರಿಸಿ ಚೆನ್ನಾಗಿ ಕಲಸಿ. ಬೆಲ್ಲ ಎಲ್ಲ ಕರಗಿ ಆದಮೇಲೆ ಹಾಲು ಒಡೆಯುತ್ತೆ. ಅದು ಒಡೆದು ಹೋಳಾಗಿ ಈ ರೀತಿ ಆಗತ್ತೆ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಆ ರೀತಿ ಆಗತ್ತೆ. ಅದನ್ನ ಹಾಗೆ ಕಾಯಿಸ್ತಾ ಕಾಯಿಸ್ತಾ ಗಟ್ಟಿ ಬರುತ್ತೆ. ಅದಕ್ಕೆ ಎರಡು ಸ್ಪೂನ್ ಹುರಿದಂತಹ ಗಸಗಸೆನ ಸೇರಿಸಿ ಹಾಗೆ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಹುರಿಗಡಲೆನ ಪುಡಿ ಮಾಡಿ ಇಟ್ಕೊಂಡಿರ್ತೀರಲ್ವ ಮೊದಲೇ ಒಂದು ಕಪ್ಪು, ಅದನ್ನು ಹಾಲಿಗೆ ಸೇರಿಸಿ ಅದನ್ನ ಚೆನ್ನಾಗಿ ಕಲಸಿ. ಇದರಿಂದ ಹಾಲು ತುಂಬ ಗಟ್ಟಿ ಬರುತ್ತೆ. ಇದರಲ್ಲಿ ಈ ಹಾಲು ಒಡೆದಿರುತ್ತಲ್ವ, ಅದು ಮಿಕ್ಸ್ಚರ್ ಹೆಂಗಿರುತ್ತೆ ಅಂದರೆ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಅದನ್ನ ಹಾಗೆ ಕಲಿಸ್ತಾ ಕಲಿಸ್ತಾ ತುಂಬ ಗಟ್ಟಿ ಆಗುತ್ತೆ. ಇದರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಗಿಣ್ಣು ಅನ್ನೋದು. ಹಾಗೆ ಇದು ಚೆನ್ನಾಗಿ ಕುದಿಬೇಕು. ಯಾವ ರೀತಿ ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ ಅಲ್ವಾ ನಿಮಗೆ, ಈ ರೀತಿ ಕುದೀತಾ ಇರೋ ಟೈಮಲ್ಲಿ ಚೆನ್ನಾಗಿ ಕುದೀಲಿ. ಚೆನ್ನಾಗಿ ಕುದಿಯುವಂಥ ಟೈಮಲ್ಲಿ ಅವಲಕ್ಕಿನ ಹಾಕಿ ಬೆಲ್ಲ ಮತ್ತು ಹಾಲು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಸ್ವೀಟ್ ಅನ್ನೋದು ಎಲ್ಲ ಅವಲಕ್ಕಿಗೂ ಸೇರುತ್ತೆ, ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ಸೊ ಇದೆಲ್ಲ ಮಿಕ್ಸ್ ಆದಮೇಲೆ ಗಿಣ್ಣನ ಚೆನ್ನಾಗಿ ಕುದಿಬೇಕು. ಸೊ ಲಿಡ್ ಕ್ಲೋಸ್ ಮಾಡಬೇಕಾಗತ್ತೆ. ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಡಿ. ಸೊ ನಾನಿಲ್ಲಿ ಸ್ಕ್ರೀನಲ್ಲಿ ಲಿಡ್ ಕ್ಲೋಸ್ ಮಾಡಿಲ್ಲ, ಯಾಕಂದರೆ ಯಾವ ರೀತಿ ಕುದೀತಾ ಇದೆ ಅಂತ ತೋರಿಸ್ಬೇಕಲ್ವ ನಿಮಗೆ. ಸೊ ಹಾಗಾಗಿ ಚೆನ್ನಾಗಿ ಕುದ್ದು ಆದಮೇಲೆ ಈಗ ಅವಲಕ್ಕಿ ಗಿಣ್ಣು ನಿಮಗೆ ತಯಾರಾಗಿರುತ್ತೆ. ಟೇಸ್ಟ್ ಮಾಡಿ, ನೀವು ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಗಿಣ್ಣು. ಎಲ್ಲರೂ ತಿನ್ಬೋದು ಇದನ್ನು. Thank you friends. Channel Sony ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.